ಈ ಬಾರಿಯ ಲೋಕಸಭಾ ಚುನಾವಣೆಯು ದೇಶದ ಅಡಿಪಾಯವನ್ನು ಶಾಶ್ವತವಾಗಿ ಬದಲಾಯಿಸುವ ಚುನಾವಣೆಯಾಗಿದ್ದು, ದಲಿತರು, ಹಿಂದುಳಿದ ವರ್ಗದವರು ಕಾಂಗ್ರೆಸ್ ಬೆಂಬಲಿಸುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷವನ್ನು ಸೋಲಿಸಬೇಕೆಂದು ರಾಜ್ಯ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಕರೆ ಕೊಟ್ಟಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಪ್ರಮುಖರಾದ ಇಂದೂಧರ್ ಹೊನ್ನಾಪುರ, ಬಿಜೆಪಿ ಸರ್ಕಾರ ಚುನಾವಣಾ ಪೂರ್ವ ಆಶ್ವಾಸನೆಗಳನ್ನು ಈಡೇರಿಸದೆ ದೇಶವನ್ನು ಅಧೋಗತಿಗೆ ಕೊಂಡೊಯ್ಯುತ್ತಿದೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಎಂದಿದ್ದ ಮೋದಿ ಬಿಜೆಪಿಯನ್ನೇ ಕಡು ಭ್ರಷ್ಟರ ಪಕ್ಷವಾಗಿ ಮಾಡಿದ್ದಾರೆ. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದ್ದಾರೆ. ಬಡ ಮಕ್ಕಳ ಸ್ಕಾಲರ್ಶಿಪ್, ಕೃಷಿಗೆ ಕೊಡ್ತಿದ್ದ ಸಬ್ಸಿಡಿ ರದ್ದುಪಡಿಸಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿದ್ದ ಭಾರತದಲ್ಲಿ ಸಮುದಾಯಗಳ ನಡುವೆ ಘರ್ಷಣೆ ಉಂಟು ಮಾಡಿದ್ದಾರೆ. ದೇವರು ಧರ್ಮವನ್ನು ರಾಜಕೀಯವಾಗಿ ಬಳಸಿಕೊಂಡಿದ್ದಾರೆ ಎಂದು ದೂರಿದ್ರು. ಆರ್ಎಸ್ಎಸ್ನ ಕಾರ್ಯಸೂಚಿಯನ್ನು ಪಾಲಿಸುತ್ತಿರುವ ಬಿಜೆಪಿಯನ್ನು ಸೋಲಿಸುವುದೇ ನಮ್ಮ ಗುರಿ ಎಂದು ಹೇಳಿದರು.
ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ದೇಶದ ಚುಕ್ಕಾಣಿ ಹಿಡಿದಂಥ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಮತ್ತು ಅದರ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ದೇಶವನ್ನು ಅಭಿವೃದ್ಧಿ ಪಥದತ್ತ ತಗೊಂಡೋಗ್ತೀನಿ, ನಾನು ದೇಶದಲ್ಲಿ ಹಲವಾರು ಪ್ರಗತಿಪರ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದರು. ಹಾಗೆ ಬಂದವರು ದೇಶವನ್ನು ಮುಂದಕ್ಕೆ ತಗೊಂಡು ಹೋಗೋದಕ್ಕೆ ಬದಲಾಗಿ ದೇಶವನ್ನು ಹಿಂದಕ್ಕೆ ಚಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಚುನಾವಣೆಗೆ ಮುಂಚೆ ಎರಡು ಸಾವಿರದ ಹದಿನಾರಕ್ಕೆ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಏನೇನೋ ಆಶ್ವಾಸನೆಗಳನ್ನು ಕೊಟ್ಟಿದ್ರೋ ಯಾವುದೇ ಒಂದು ಆಶ್ವಾಸನೆಯನ್ನು ಅವರು ಈಡೇರಿಸದೇನೆ ಅದಕ್ಕೆ ಬದಲಾಗಿ ಜನರನ್ನು ಸಂಕಷ್ಟಕ್ಕೆ ದೂಡಿ ದೇಶವನ್ನು ಅಧೋಗತಿಗೆ ತಗೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೇಶದಲ್ಲಿ ಕಪ್ಪು ಹಣವನ್ನು ನಿರ್ಮೂಲನೆ ಮಾಡ್ತೀನಿ ಅಂದರು, ಬೆಲೆ ಏರಿಕೆಯನ್ನು ತಡೆಗಟ್ತೀನಿ ಅಂತಂದರು, ಎಲ್ಲರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಹಾಕ್ತೀವಿ ಅಂತಂದರು, ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀವಿ ಅಂತಂದರು, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ, ನಿರುದ್ಯೋಗವನ್ನು ನಿವಾರಣೆ ಮಾಡ್ತೀವಿ ಅಂತಂದರು, ಭ್ರಷ್ಟಾಚಾರವನ್ನು ನಿರೋ ನಿರ್ಮೂಲನೆ ಮಾಡ್ತೀನಿ ಅಂತಂದರು. ಈ ಯಾವುದನ್ನು ಅವರು ಜಾರಿಗೆ ತಂದಿದ್ದು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇಲ್ಲ. ಒಂದು ಕಡೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿದ ಮೋದಿ ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಕಡು ಭ್ರಷ್ಟರನ್ನು ಬಿ ಜೆ ಪಿಗೆ ಸೇರಿಸ್ಕೊಂಡು ಬಿ ಜೆ ಪಿಯನ್ನೇ ಕಡು ಭ್ರಷ್ಟರ ಪಕ್ಷವನ್ನಾಗಿ ಮಾಡ್ತಾ ಇದ್ದಾರೆ.
ವಿ ನಾಗರಾಜ್ ಮಾತನಾಡಿ, ಕೇಂದ್ರ ಸರ್ಕಾರದ ಹತ್ತು ವರ್ಷದ ಆಡಳಿತದಲ್ಲಿ ಬಡವರ್ಗದ ಜನರು ಸಾಕಷ್ಟು ಸಮಸ್ಯೆ ಅನುಭವಿಸಿದ್ದಾರೆ. ಸುಳ್ಳು ಭರವಸೆ ನೀಡುವ ಬಿಜೆಪಿ ಸರ್ಕಾರವನ್ನು ಧಿಕ್ಕರಿಸಿ ಪ್ರಜಾಪ್ರಭುತ್ವ ಉಳಿಸಬೇಕೆಂದು ಹೇಳಿದರು.
ಒಂದು ದೊಡ್ಡ ತುರ್ತು ಪರಿಸ್ಥಿತಿ ನಮ್ಮ ಎದುರಿಗೆ ಕಾಣ್ತಾ ಇದೆ, ಕಾಡ್ತಾ ಇದೆ. ಅಘೋಷಿತ ತುರ್ತು ಪರಿಸ್ಥಿತಿ ಅಂತ ಹೇಳ್ಬೋದು ನೀವು. ಯಾಕೆ ನೀವು ಹೀಗೆ ಹೇಳ್ತಾ ಇದ್ದೀರಿ ಅಂತ ನೀವು ಕೇಳ್ಬೋದು. ನೋಡಿ, ಪ್ರಜಾಪ್ರಭುತ್ವದಡಿಯಲ್ಲಿ ಪ್ರಶ್ನೆ ಮಾಡಿದ ಅನೇಕರನ್ನ, ಪ್ರಗತಿಪರರನ್ನ, ಪತ್ರಕರ್ತರನ್ನ, ಚಿಂತಕರನ್ನ, ಚಳುವಳಿಕಾರರನ್ನ ಅವ್ರು ಕೇಳಿದ್ದೇ ಕಾರಣ ಒಡ್ಡಿ ಅವರನ್ನು ಜೈಲಿಗೆ ನೂಕಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಇದು ಜನ ಜನ್ ಜಂಜಿತವಾಗಿರ್ತಕ್ಕಂಥದ್ದು. ನಾವು ಅದನ್ನು ಕೇಳಬಾರ್ದ. ಪ್ರಜಾಪ್ರಭುತ್ವ ಅಡಿಯಲ್ಲಿ ಸಂವಿಧಾನದ ಹೆಸರೇಳಿ ಸಂವಿಧಾನಕ್ಕೆ ನಮಿಸಿ ಹೊರಗಡೆ ಬಂದು ಸಂವಿಧಾನವನ್ನು ಸುಡ್ತೀರಲ್ಲ ನೀವು, ಇದು ಸಂವಿಧಾನಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅಲ್ಲ ಅನ್ನೋಂಥ ಪ್ರಶ್ನೆ ನಮ್ಮಲ್ಲಾಗಿದೆ. ಆ ಕಾರಣದಿಂದ ಯಾರು ಈಗೇನು ಕಾಂಗ್ರೆಸ್ ಸರ್ಕಾರ ಕನಿಷ್ಠ ಕೆಲಸಗಳನ್ನು ಮಾಡಲಿಕ್ಕೆ ಹೊರಟಿದೆ. ಒಂದು ಅನ್ನ ಇಲ್ಲದಂಥವ್ರಿಗೆ ಅನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ, ಆಮೇಲೆ ರೇಷನ್ ಕೊಡ್ತಾ ಇದೆ. ಅನೇಕ ಎರಡು ಸಾವಿರ, ಕನಿಷ್ಠ ಎರಡು ಸಾವಿರ ಕೂಲಿಕಾರರು ದುಡಿ ದುಡಿಮೆ ಮಾಡದೇ ಇರತಕ್ಕಂಥವ್ರ ಶಕ್ತಿಗೆ ಆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿನ ಅವ್ರ ಖಾತೆಗೆ ಹಾಕ್ತಾ ಇದ್ದಾರೆ. ನಾನು ಯಾಕೆ ಮಾತುಗಳು ಹೇಳ್ತಾ ಇದ್ದೀನಿ, ಹದಿನಾಲ್ಕರಲ್ಲಿ ಬಂದಂಥ ಮೋದಿಯವರು ಘೋಷಣೆ ಮಾಡಿದ್ರು, ಸುಳ್ಳು ಸುಳ್ಳು ಭರವಸೆಗಳು ಕೊಟ್ರಿ ಈ ದೇಶಕ್ಕೆ, ನಿಮ್ಮ ಪ್ರತಿಯೊಬ್ಬರ ಈ ಕಪ್ಪು ಹಣನ ಹೊರಗಡೆ ತೆಗಿತೀವಿ, ಎಲ್ಲರ ಖಾತೆಗೂ ಹದಿನೈದು ಲಕ್ಷಗಳನ್ನು ನಾವು ಹಾಕ್ತೀವಿ, ನಿರುದ್ಯೋಗನ ನಿರ್ಮೂಲನೆ ಮಾಡ್ತೀವಿ. ಇವುಗಳೆಲ್ಲ ಪ್ರಶ್ನೆಗಳಲ್ಲವೇ ನಮಗೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಗುರುಪ್ರಸಾದ್ ಕೆರಗೋಡು, ಜೆಆರ್ ಪಾಲಾಕ್ಷ, ಜನಾರ್ದನ್, ಶಿವಕುಮಾರ್ ಹಾಜರಿದ್ದರು.